ದೆಹಲಿಯಲ್ಲಿ ರಾಜ್ಯದ ಸಂಸದರಿಗೆ ಸಿಎಂ ಡಿಸಿಎಂ ಔತಣಕೂಟ. ರಾಜಕೀಯ ದ್ವೇಷ ಮರೆತು ಸಭೆಗೆ ಬರ್ತಾರಾ ಹೆಚ್‌ಡಿಕೆ? ಕೈನಲ್ಲಿ ಮೂರು ಡಿಸಿಎಂಗಳ ನೇಮಕದ ಚರ್ಚೆ ಆಗುತ್ತಾ? ಇದು ಸಿಎಂ ಡಿಸಿಎಂ ದೆಹಲಿ ಯಾತ್ರೆಯ ಸ್ಟೋರಿ. ದೆಹಲಿಗೆ ಇವತ್ತು ಸಿಎಂ ಹಾಗೇನೆ ಡಿಸಿಎಂ ಭೇಟಿ ಕೊಡ್ತಾ ಇದ್ದಾರೆ. ಇಲ್ಲಿ ಹತ್ತು ಹಲವಾರು ಲೆಕ್ಕಾಚಾರಗಳನ್ನ ಇಟ್ಕೊಂಡೇ ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇರೋದು. ಒಂದು, ಕೇಂದ್ರದಿಂದ ಬಾಕಿ ಅನುದಾನವನ್ನ ಹೆಂಗಾದ್ರೂ ಮಾಡಿ ತರಬೇಕಲ್ಲ, ಅದಕ್ಕೋಸ್ಕರ ಸಂಸದರ ಜೊತೆಯಲ್ಲಿ ಮಾತಾಡೋದು, ಅವರಿಗೆ ಔತಣಕೂಟವನ್ನ ಏರ್ಪಡಿಸಿ ಈ ಸರ್ಕಸ್ ಅನ್ನ ಮಾಡೋದಕ್ಕೆ ಸಿಎಂ ಡಿಸಿಎಂ ಮುಂದಾಗಿದ್ದಾರೆ. ಒಟ್ಟಲ್ಲಿ ಔತಣಕೂಟದ ನೆಪದಲ್ಲಿ ಅನುದಾನ ರಿಲೀಸ್ಗೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಬೇಕು ಅಂತ ಹೇಳಿ ಇಬ್ರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ಬಾಕಿ ನೀರಾವರಿ ಯೋಜನೆಗಳ ಅನುಷ್ಠಾನಕ್ಕೂ ಕೂಡ ಒತ್ತಡವನ್ನ ಹೇರೋದು ಕೇಂದ್ರ ಸರ್ಕಾರದ ಮೇಲೆ ಸಂಸದರ ಮುಖಾಂತರ. ಸೊ ಈ ಪ್ಲಾನ್ ಅನ್ನ, ರಣತಂತ್ರವನ್ನ ಸದ್ಯಕ್ಕೆ ಸಿಎಂ ಡಿಸಿಎಂ ಇಟ್ಕೊಂಡಿದ್ದಾರೆ. ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಸೋಮಣ್ಣಗೂ ಕೂಡ ಔತಣಕೂಟಕ್ಕೆ ಆಹ್ವಾನವನ್ನ ನೀಡಲಾಗಿದೆ. ಇಲ್ಲಿ ರಾಜಕೀಯ ದ್ವೇಷವನ್ನ ಮರೆತು ಸಿಎಂ ಮತ್ತೆ ಡಿಸಿಎಂ ಕರೆದಿರುವಂತ ಔತಣಕೂಟ ಸಭೆಗೆ ಕುಮಾರಸ್ವಾಮಿ ಅವರು ಬರ್ತಾರಾ ದೆಹಲಿಯಲ್ಲಿ? ಈಗಿರುವಂತ ಕುತೂಹಲ ಅದೇ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ನಡೆ ಕುತೂಹಲ ಕಾರಣ ಆಗಿದೆ. ಏಕವಚನದಲ್ಲೇ ಈ ಹಿಂದೆ ಎಲೆಕ್ಷನ್ ಟೈಮ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನ ಮಾಡ್ಕೊಳ್ತಾ ಇದ್ರು. ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಅವರು ಅಷ್ಟೇ, ಕುಮಾರಸ್ವಾಮಿ ಮಧ್ಯದಲ್ಲಿ ವಾಕ್ಸಮರಗಳು ತಾರಕಕ್ಕೇರಿತ್ತು. ಬಟ್ ಇವತ್ತು ದೆಹಲಿಯಲ್ಲಿ ಔತಣಕೂಟಕ್ಕೆ ಆಹ್ವಾನ ಏನೋ ಹೋಗಿದೆ, ಆದ್ರೆ ಬರ್ತಾರಾ ಅನ್ನೋದು ಈಗಿರುವಂತ ಕುತೂಹಲ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಇಲ್ಲಿ ಒಂದಿಷ್ಟು ಅನುದಾನ ಬಾಕಿ ಉಳಿದಿರೋ ತರೋದು, ನೀರಾವರಿ ಯೋಜನೆ ಅನುಷ್ಠಾನ, ಇದೆಲ್ಲವೂ ಕೂಡ ಒಂದು ಸ್ಟ್ರಾಟಜಿ ಹೌದು. ಸಂಸದರ ಸಂಸದರನ್ನ ಕರೆಸೋದು, ಔತಣಕೂಟದಲ್ಲಿ ಇದೆಲ್ಲ ಚರ್ಚೆ ಮಾಡೋದು, ಸರ್ಕಾರದ ಮೇಲೆ ಒತ್ತಡ ಹಾಕಿ ಅಂತ ಹೇಳೋದು. ಆದ್ರೆ ಈಗ ಸ್ಪೆಷಲ್ ಆಗಿ ಒಂದಿಷ್ಟು ಕ್ಯೂರಿಯಾಸಿಟಿ ಇರೋದು, ಕುಮಾರಸ್ವಾಮಿ ಅವರು ಬರ್ತಾರಾ, ಸೋಮಣ್ಣ ಅವರು ಮತ್ತೆ ಸಿದ್ದರಾಮಯ್ಯ ಮುಖಾಮುಖಿ ಆಗ್ತಿದ್ದಾರೆ.
ಖಂಡಿತವಾಗ್ಲೂ ಶರ್ಮಿತಾ, ಇದೇ ಇವಾಗ ಕುತೂಹಲಕ್ಕೆ ಕೆರಳಿಸಿರುವಂತದ್ದು. ಯಾಕಂದ್ರೆ ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯ ಆಗಿರ್ಬೋದು ಮತ್ತೆ D C M D K Shivakumar ವಿರುದ್ಧವಾಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಮತ್ತೆ ಪ್ರಜ್ವಲ್ ಪ್ರಣಯ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಪೈಪೋಟಿ ಕೂಡ ಅಸಮಾಧಾನ ಕೂಡ ಏರ್ಪಟ್ಟಿತ್ತು. ಈಗ ರಾಜ್ಯದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ದೆಹಲಿಯಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಡಿ ಸಿ ಎಂ ಸಭೆಯನ್ನು ಕೂಡ ಕರೆದಿದ್ದಾರೆ. ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮತ್ತೆ ರಾಜ್ಯದ ವಿಚಾರ ಬಂದಂತ ಸಂದರ್ಭದಲ್ಲಿ ಯಾವುದೇ ನಾಯಕರಾಗಿರ್ಬೋದು ಕೂಡ ಅವರು ತಮ್ಮ ರಾಜಕೀಯ ದ್ವೇಷವನ್ನ ಮರೆತು ರಾಜ್ಯದ ಅಭಿವೃದ್ಧಿ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಅವರು ಸಭೆಯಲ್ಲಿ ಭಾಗವಹಿಸಬೇಕಾಗತ್ತೆ. ಅದೇ ನಿರೀಕ್ಷೆಯಲ್ಲಿ ಈಗ D C M D K Shivakumar ಆಗಿರ್ಬೋದು ಮತ್ತೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಈಗ ನಿರೀಕ್ಷೆಯಲ್ಲಿರುವಂತದ್ದು. ಈಗಾಗಲೇ ಎಲ್ಲಾ ಸಂಸದರಿಗೂ ಕೂಡ ಆಹ್ವಾನವನ್ನು ಕೂಡ ಕೊಟ್ಟಿರುವಂತದ್ದು. ಇವತ್ತಿನ ಸಭೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಏನಾದ್ರು ಬರ್ತಾರಾ ಬರಲ್ವಾ ಅನ್ನುವಂಥದ್ದು ಕೂಡ ಈಗ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಒಂದ್ ಕಡೆ ಕೆಂಪೇಗೌಡ ಜಯಂತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಇವತ್ತು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಾಗಿರ್ಬೋದು ಮತ್ತೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದಿಂದ ಆಹ್ವಾನವನ್ನ ಕೊಟ್ಟಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಆಕ್ರೋಶಕ್ಕೆ ಕೂಡ ಗುರಿಯಾಗಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಇವತ್ತು ದೆಹಲಿಯಲ್ಲಿ ಕರೆದಿರ್ತಕ್ಕಂಥ ಸಭೆಗೆ ಅಂದ್ರೆ ಈಗಾಗಲೇ ಸಂಸದರಾಗಿರ್ಬೋದು ಮತ್ತೆ ಕೇಂದ್ರದ ಸಚಿವರಾಗಿರ್ಬೋದು ಅವರೆಲ್ಲರೂ ಕೂಡ ಸಭೆ ಕರೆದಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಬರ್ತಾರಾ ಅಥವಾ ಇಲ್ವಾ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು. ಅದೇನೇ ಇದ್ರು ಕೂಡ ಏನೇ ರಾಜಕೀಯದಲ್ಲಿ ಏನೇ ಅಸಮಾಧಾನ ಮತ್ತೆ ಬೇರೆ ಬೇರೆ ಮಾತನ್ನು ಆಡಿದ್ರು ಕೂಡ ಇವತ್ತು ರಾಜ್ಯದ ಹಿತದೃಷ್ಟಿಯಿಂದಾಗಿ ಎಲ್ಲರೂ ಕೂಡ ಒಟ್ಟಾಗಿ ಸೇರ್ತಾರಾ ಅಥವಾ ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇ ಅಸಮಾಧಾನ ಇದ್ರು ಕೂಡ ಎಲ್ಲರೂ ಕೂಡ ಒಟ್ಟಾಗಿ ಅಂದ್ರೆ ರಾಜ್ಯದ ಹಿತವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಬೇರೆ ರಾಜ್ಯದ ನಾಯಕರುಗಳು ಕೂಡ ಸಭೆಯಲ್ಲಿ ಭಾಗವಹಿಸ್ತಾರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಕುಮಾರಸ್ವಾಮಿ ಆಗಿರ್ಬೋದು ಮತ್ತೆ ಮುಖ್ಯಮಂತ್ರಿ Siddaramaiah, D C M D K Shivakumar ಎಲ್ಲರೂ ಕೂಡ ಒಟ್ಟಾಗಿ ಒಂದ್ ರೀತಿ ರಾಜ್ಯದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಒಟ್ಟಾಗಿ ಧ್ವನಿಯನ್ನ ಎತ್ತುತ್ತಾರ ಅನ್ನೋದು ಕೂಡ ಈಗ ಸಾರ್ವಜನಿಕರಲ್ಲಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಶರ್ಮಿತಾ,
ಕೃಷ್ಣ, ಒಂದ್ ಕಡೆ ಸಿಎಂ ಡಿಸಿಎಂ ದೆಹಲಿ ಭೇಟಿಯ ರಹಸ್ಯ ಔತಣಕೂಟ ಆದ್ರೂ ಕೂಡ ಮತ್ತೊಂದ್ ಕಡೆ ಡಿಸಿಎಂಗಳ ಚರ್ಚೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ಬಗ್ಗೆ ಕೆ ಎನ್ ರಾಜಣ್ಣ ಪ್ರಸ್ತಾಪ ಮಾಡಿದ್ದಾರೆ. ಅದ್ರ ಬಗ್ಗೆ ಏನಾದ್ರೂ ಚರ್ಚೆ ಇವತ್ತು?
ಖಂಡಿತವಾಗ್ಲು ಶರ್ಮಿತಾ, ಮುಖ್ಯಮಂತ್ರಿಗಳು ಈಗಾಗಲೇ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಡಿ ಸಿ ಎಂ ಚರ್ಚೆಗೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳೇ ಒಂದಷ್ಟು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ನಿನ್ನೆ ಕೂಡ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳು ಮಾತಾಡಿದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಏನ್ ತೀರ್ಮಾನವನ್ನು ಮಾಡ್ತಾರೆ ಅದಕ್ಕೆ ನಾನು ಬದ್ಧ ಅನ್ನೊಂದು ಮಾತನ್ನ ಹೇಳಿರುವಂತದ್ದು. ಅಂದ್ರೆ ಈ ಹಿಂದೆ ಮುಖ್ಯಮಂತ್ರಿಗಳು ಏನು ಸಿದ್ದರಾಮಯ್ಯ ಸಿದ್ದ ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಡಿ ಸಿ ಎಂ ವಿಚಾರನೇ ಬಂದಿರಲಿಲ್ಲ. ಆಗ ನಾನು ಮುಖ್ಯ ಒಬ್ಬರೇ ಮುಖ್ಯಮಂತ್ರಿ ಆಗಿದ್ರು. ಈಗ ಡಿ ಕೆ ಶಿವಕುಮಾರ್ ಎಲ್ಲ ಒಂದ್ ಕಡೆ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ಒಂದಷ್ಟು ಜನರ ಅಂದ್ರೆ ಲಿಂಗಾಯತ ಆಗಿರ್ಬೋದು ಮತ್ತೆ ದಲಿತರಿಗಾಗಿರ್ಬೋದು, ಹೀಗೆ ಒಂದಷ್ಟು ಜನರಿಗೆ ಡಿ ಸಿ ಎಂ ಮಾಡಿಸುವಂತ ನಿಟ್ಟಿನಲ್ಲೂ ಕೂಡ ಮುಖ್ಯಮಂತ್ರಿಗಳು ಒಂದ್ ಕಡೆ ಮನ್ಸನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆನೆ ಅವರ ಆಪ್ತ ಸಚಿವರಾಗಿರ್ಬೋದು ಅವರೆಲ್ಲರೂ ಕೂಡ ಮಾತಾಡ್ತಾ ಇರುವಂತದ್ದು.
Okay,
ಹೀಗಾಗಿ ಇವತ್ತಿನ ದೆಹಲಿ ಪ್ರವಾಸದಲ್ಲೂ ಕೂಡ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಡಿ ಸಿ ಎಂ ವಿಚಾರದ ಬಗ್ಗೆ ಮಹತ್ವದ ನಿರ್ಧಾರ ಆಗುವಂತ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು. Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.